ಬರ್ಲಿ ಗೌಡಪ್ಪ ಇವತ್ತ ನನ್ನ ಮಗಳ ಊರಿಗೆ ಹೋಗಿ ಒಂದ್ 2 3 ಇಲ್ಲಾರ 5 ಮಂದಿಗೆ ಕನ್ನೆ ಪತ್ತೆ ಹೊತ್ತುಕೊಂಡ ಬಾ ಅಂತ ಹೇಳ್ತಾನಿ. ಹೌದ್ ಮತ್ತ ಬಸಾಯಿಗೆ ಕನ್ನೆ ಹುಡ್ಕ್ಯಾಡಕ್ ಹೋಗಿ ಹುಚ್ಚು ಮಬ್ಬು ಕುಡೆ ಹಿಡ್ಕೊಂಡತಿ. ಇವ್ರ 5 ಮಂದಿ ಮದುವೆ ಆಗಿ ಇವ್ರ ಹೊಟ್ಟೆಗಿನ ಮರಿ ಮೊಮ್ಮಕ್ಕಳನ್ನ ನಾ ಎಂದ ನೋಡ್ಬೇಕ? ಅಷ್ಟ ಅಲ್ಲ, ನನ್ನ ಎಷ್ಟು ಉರಿಸ್ಕೊಂಡಾಳಕಿ ಸೊಸಿ. ಓಕೆ ಸತ್ಯಾರು ಆಕಿನ ಉರಿಸ್ಕೊಳ್ಳೋದು ನೋಡೇ ಸಾಯ್ಬೇಕ. ಇಲ್ಲಂದ್ರ ಬಗನ ನಾ ಸತ್ ಹೋಗಿಂದ ಸಸ್ತ್ಯಾರ ಅಂತಂದ್ರಂದ್ರ ಯವ್ವ ನನಗ ನಮ್ಮ ಅತ್ತಿ ಅಷ್ಟು ಕಾಟ ಕೊಡ್ತಿದ್ಲು ಇಷ್ಟು ಕಾಟ ಕೊಡ್ತಿದ್ಲು ಅಂತ ಹೇಳಿ ನನ್ನ ಮೇಲೆ ಒಂದಕ್ಕ ಎರಡು ಚಾಡ ಹೇಳಿ ಅವ್ರ ಸಸ್ತ್ಯಾರ ಕೈಯಾಗ ಈಕಿ ದೇವತಿ ಅಕ್ಕಾಳ. ನನ್ನ ಸೊಸಿ ಆಸೆನ ನಾ ಮಾತ್ರ ನನಸ ಮಾಡುದಿಲ್ಲ.
ಈ ಮುದುಕಿ ಗಟ್ಟ ಗಜಾನ ಕುಂತೈತಿ ಕಟ್ಟಿ ಮ್ಯಾಗ. ಈಕೇನಿವತ್ತ ಎಲ್ಲಿ ಹೋಗಂಗ ಕಾಣಂಗಿಲ್ಲ. ನಾನ ಒಂದು ಉಪಾಯ ಹುಡುಕ್ತೇನಿ. ತಿರ್ಕಪ್ಪಗ ಒಂದು ಬಾಟ್ಲಿ ಎಣ್ಣೆ ಕೊಡಿಸ್ಬಿಟ್ರ ನನ್ನ ಮಕ್ಕಳನ್ನ ಈ ಮುದುಕಿ ಮುಂದ ಹೊಗಳಿ ಹೊಗಳಿ ಹೊನ್ನಕ್ಕ ಏರಿಸ್ತಾನ. ಗೌಡಪ್ಪ ತಾಯಿ ಗೇರಿ ಹಾಕಿದ್ದನ್ನ ದಾಟಂಗಿಲ್ಲ. ಈ ಮುದುಕಿ ನನ್ನ ಮಕ್ಕಳನ್ನ ತನ್ನ ಮಕ್ಕಳಿಗೆ ತಗೊಳ್ಳೋದು ಅಂತ ಒಂದು ಪಟ್ಟು ಹಿಡಿದ್ಲಂದ್ರ ಗೌಡಪ್ಪ ಬ್ಯಾಡ ಅನ್ನಂಗಿಲ್ಲ. ಈಗ ಹೋಗಿ ಆ ತೀರ್ಥಪ್ಪನ ಹುಡುಕಿ ಈ ಮುದುಕಿ ಅಂತಲೇ ಚೂ ಬಿಡ್ತೇನಿ.
ಅಯ್ಯ ಬಾಳೆವ, ಮುಂಜಾನೆ ಯಾರ ಮಕ ನೋಡಿದ್ನಿ ಏನ ಈ ಮುದುಕಿ ಬಾಗಲಾಗ ಕುಂತತಿ. ಈ ಶಾಂತಮ್ಮನ ಕಣ್ಣು ಕಿವಿ ಮಂದಿಗೆ ನೋಡಕಟ ಮಂದಿದ್ದಂಗ ಕಾಣಿಸ್ತಾವ, ಆದ್ರ ಚುರುಕಾದಾವ. ಏನಾರ ಯಾಕಾಗ್ಲಿ, ನಾ ಬಂದಿದ್ ಕೆಲ್ಸ ಮುಗಿಸ್ಕೊಂಡ ಹೊಕ್ಕನಿ. ಶಾಂತಮ್ಮ ಬರ್ಲೇ ಪರವ, ಎಲ್ಲಿ ಹೊಂಟತಿ ಸವಾರಿ? ಮನಿ ಬಾಕಲ ಮುಂದೆ ನಿಂತಾನಿ, ಒಳಗ್ ಹೋಗ ಅನ್ನೋದ್ ಬಿಟ್ಟು ಎಲ್ಲಿ ಹೊಂಟತಿ ಸವಾರಿ ಅಂತ? ಶಾಂತಮ್ಮ, ಅದೇ ಇನ್ನೆಲ್ಲಿ ಹೋಗ್ಲಿ ನಿಮ್ಮನಿ ಬಿಟ್ಟು? ನನ್ನ ಗಂಡ ಹಂಗ ಯಾರ ಮನಿಗೂ ಕಳ್ಸೋದಿಲ್ಲ. ಏನ ಲಕ್ಷ್ಮಕ್ಕ ಪರವ ಒಬ್ಬಕ್ಕೆ ಹಾಕೇನ್ಲಿ ಒಟ್ಟು ಉಂಡಿ ಕಟ್ಟಾಕ ಬಾ ಅಂದಿದ್ಲು, ಅದಕ್ಕ ಬನ್ನಿವ. ನನಗೆಲ್ಲಾರ ಮನ್ಯಾಗ ಮೈ ತುಂಬಾ ಕೆಲಸ ಐತಿ. ಅಡ್ ಬಿಟ್ಟಿ ದೆವ್ ಕುಂತಂಗ ಕುಂತಾನಿಲ್ಲೇ. ನನ್ನ ಕರೆಯೋದು ಬಿಟ್ಟಾಳ, ಮಂದಿ ಕರಿತಾಳ ಮಂದಿನ ಉಂಡಿ ಕಟ್ಟಾಕ. ಪಿಶ್ಯೆ ನನಗೇನಾಗಬೇಕಾಗೈತಿ? ಹೋಗ್ವಾ ಉಂಡಿ ಕಟ್ಟಾಕ ಕರ್ದ ಅಂದ್ರ ಇಲ್ಲೇ ನಿಂತು ಗೆಣಸ್ ಕೆರೆ ಕುಂತಿದಿ, ಹೋಗ ಒಳಗ. ನಮಸ್ಕಾರ ವೀಕ್ಷಕರೇ, ಧಾರವಾಡದಿಂದ ನಿನ್ನೆ ನಮ್ಮ ವೀಕ್ಷಕರು.
ಒಬ್ರು ನನಗೆ ಫೋನ್ ಮಾಡಿದ್ರು, ಯಾಕ್ರಿ ಲಕ್ಷ್ಮಕ್ಕ, ಸುಖ ಸಂಸಾರಕ್ಕೆ 5 ಮಂದಿ ಸೊಸೆಯಂದಿರು ಅನ್ನೋ ಕತೆ ಎಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇತ್ತು, ಆದ್ರೆ ನೀವೊಂದು 10 ಎಪಿಸೋಡ್ ಹಾಕಿ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿರಿ, ಯಾಕಂತ ಗೊತ್ತಾಗ್ಲಿಲ್ಲ, ಪ್ಲೀಸ್ ಆ ಕತೆನ ಹಾಕ್ರಿ ಅಂತ ಹೇಳಿದ್ರು. ಹಂಗ ಹೊಸ ಚಾನೆಲ್ ಕೂಡ ಶುರು ಮಾಡ್ತೇನೆ ಅಂತ ಹೇಳಿದ್ರಿ. ಲಕ್ಷ್ಮಕ್ಕ, ಹೊಸ ಚಾನೆಲ್ನಾಗ ಈ ಸುಖ ಸಂಸಾರಕ್ಕೆ 5 ಮಂದಿ ಸೊಸೆಯಂದಿರು ಅನ್ನೋ ವಿಡಿಯೋನ ಹಾಕ್ರಿ, ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ, ಮಿಸ್ ಮಾಡಬೇಡ್ರಿ ಅಂತ ಹೇಳಿದ್ರು. ಯಾಕೋ ಇತ್ತೀಚೆಗೆ ಗ್ರಹಚಾರ ಸರಿಯಾಗಿಲ್ಲ, ಏನ್ ಮಾಡಿದ್ರು ಕೂಡ ಸಕ್ಸಸ್ ಸಿಗ್ತಾ ಇಲ್ಲ ಅಂತ ಆ ಕತೆನ ಮುಂದುವರಿಸ್ತೇ ಹಾಗೆ ಬಿಟ್ಟಿದ್ದೆ. ಬಟ್ ಅವರು ಯಾವ ನಿರೀಕ್ಷೆಯನ್ನು ಮಾಡಬೇಡಿ, ನಿಮ್ಮ ಪ್ರಯತ್ನನ ನೀವು ಮಾಡಿ, ನಿಮ್ಗೆ ನಿಜವಾಗ್ಲೂ ಒಳ್ಳೆ ಮನಸ್ಸಿಂದ ಮಾಡಿದ್ರೆ ಒಳ್ಳೇದೇ ಆಗುತ್ತೆ ಅಂತ ನನ್ನಲ್ಲಿ ಸ್ವಲ್ಪ ಧೈರ್ಯ ತುಂಬಿದ್ರು. ಅವ್ರ ಮಾತು ಕೇಳಿದ್ಮೇಲೆ ನನಗೆ ತುಂಬಾನೇ ಉತ್ಸಾಹ ಬಂದು ಆ ಕತೆನ ಮುಂದುವರಿಸ್ತಾ ಇದ್ದೀನಿ. ವೀಕ್ಷಕರ, ಹೊಸ ಚಾನೆಲ್ ಹೆಸರು UK Hubballi Comedy Junction ಅಂತ. ಈ ಹೊಸದಾಗಿರುವಂತ ಚಾನೆಲ್ನಲ್ಲಿ ಹೊಸ ಕತೆನ ಮುಂದುವರಿಸ್ತೀನಿ ಸ್ನೇಹಿತರೆ. ಈ ಕತೆ ಬರೋ ಟೈಮಿಂಗು ಕೂಡ ನಾಳಿನ ವಿಡಿಯೋದಲ್ಲಿ ಕನ್ಫರ್ಮ್ ಆಗಿ ಹೇಳ್ತೀನಿ. ವೀಕ್ಷಕರೇ, ಸುಖ ಸಂಸಾರಕ್ಕೆ 5 ಮಂದಿ ಸೊಸೆಯಂದಿರು ಅನ್ನೋ ಕತೆ ವಿಡಿಯೋಗಳು ಪೂರ್ತಿಯಾಗಿ ಈ UK Hubballi Comedy Junction ಅನ್ನೋ ಚಾನೆಲ್ನಲ್ಲಿ ಇನ್ ಮುಂದೆ ಬರ್ತೈತಿ. ವೀಕ್ಷಕರೇ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಹಿಂದೆ ಹೇಗೆ ನನ್ನ ಕೈ ಹಿಡಿದು ಸಪೋರ್ಟ್ ಮಾಡಿದಿರೋ ಅದೇ ತರ ಈ ಹೊಸ ಚಾನೆಲ್ಗೂ ಕೂಡ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಆ ಚಾನೆಲ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ. ಎಲ್ಲರೂ ಕೂಡ ಈ ಹೊಸ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ತಮ್ಮೆಲ್ಲರ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ. ಧನ್ಯವಾದ.